ಭಾಗದಲ್ಲಿ ಈ ಟೋಲ್ ಸುತ್ತಮುತ್ತ ಗಾಂಜಾನ ಮಾರ್ತಾರೆ ಅಂತ ಮಾಹಿತಿ ಇತ್ತು. ನಮ್ಮವ್ರು ಹೋಗಿ ಅವ್ರನ್ನ ಮಾತಾಡೋಕ್ಕೆ ಹೋದ ತಕ್ಷಣ ಅವನು ತನ್ನ ಶರ್ಟಿಂದ ಒಂದು ದೊಡ್ಡ ಡ್ರಾಗರ್ ತರ್ತಾನೆ. ಆಮೇಲೆ ಅವ್ರು ಐಡೆಂಟಿಫೈ ಮಾಡ್ತಾರೆ. ಅವನ
बात सुनो, ए भाई बात सुनो, छोड़ो उधर से, उधर से छोड़ो, नहीं लांग छोड़ो, लांग छोड़ो तू उधर से।
ಅಷ್ಟೊತ್ತಿಗೆ ನಮ್ಮ ಹೊಸಕೋಟೆ ಠಾಣೆ ಇನ್ಸ್ಪೆಕ್ಟರ್ ಅಶೋಕ್ ಅವರು ಪ್ರಕರಣಕ್ಕೆ ಸಂಚಕಾರ ತರ್ತಾನೆ ಅನ್ನೋ ಉದ್ದೇಶದಿಂದ ಅವನ ಮೇಲೆ ಫೈರ್ ಮಾಡಿ ಅವನು ವಶಕ್ಕೆ ಪಡೆದಿದ್ದೀವಿ. ಅವನಿಗೆ ಕಾಲಿಗೆ ಏಟಾಗಿದೆ, ಈಗ ಆಸ್ಪತ್ರೆಯಲ್ಲಿ. ಜಾದು ಅಲಿಯಾಸ್ ಸುಹೇಲ್ ಏನಿದ್ದಾನೆ ಆತನ ಮೇಲೆ ಈಗಾಗಲೇ ಇದೇ ಸ ಥರ ಪ್ರಕರಣ ಯಲಹಂಕ.
Bengaluru garden city, Bengaluru green city ಅಂತೆಲ್ಲ ಕರೀತಿದ್ವಿ. ಇತ್ತೀಚಿನ ದಿನಗಳಲ್ಲಿ Bengaluru I T B T city ಕೂಡ ಆಗಿದೆ, ಹಾಗೆಯೇ ಫ್ಯಾಷನ್ ಸಿಟಿ ಆಗಿದೆ, ನಶೆ ಸಿಟಿಯೂ ಆಗ್ತಾ ಇದೆ. ನಶೆ ಅನ್ನುವಂಥ ಪದ ಯಾಕೆ ಬಳಸ್ತೆ ಅಂದ್ರೆ, ಗಾಂಜಾ ಅನ್ನ ಬಳಸುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇದರ ಸರಬರಾಜುದಾರರು ಅಂದ್ರೆ ಫೆಡ್ಲರ್ಗಳು ಕೂಡ ಹೆಚ್ಚಾಗ್ತಾ ಇದ್ದಾರೆ. ಇಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕೆ ಆರ್ ಪುರಂಗೆ ಹೊಂದಿಕೊಂಡಿರುವಂತಹ ಹೊಸಕೋಟೆಯ ಟೋಲ್ ಬಳಿ ಇದೇ ಫೆಡ್ಲರ್ಗಳು ಒಂದು ಡ್ಯೂಕ್ ವಾಹನದಲ್ಲಿ ಕಾಯ್ತಾ ಇದ್ರು. ಖಚಿತ ಮಾಹಿತಿಯ ಮೇರೆಗೆ ಇತ್ತೀಚಿನ ದಿನಗಳಲ್ಲಿ ಅಪರಾಧ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇದೆ, ಪೊಲೀಸ್ನವರ ಗಸ್ತು ಕೂಡ ಹೆಚ್ಚಾಗ್ತಾ ಇದೆ. ಇವರು ಫೆಡ್ಲರ್ಗಳ ಎನ್ನುವಂತ ಖಚಿತ ಮಾಹಿತಿಯ ಮೇರೆಗೆ ಅವರನ್ನ ಬಂಧಿಸಲು ಹೋದಂತ ಸಂದರ್ಭದಲ್ಲಿ ಅವನು ಲಾಂಗ್ ಹಿಡಿದು ಪೊಲೀಸರನ್ನ ಎದುರಿಸುವಂತದ್ದು, ಪೊಲೀಸರ ಮೇಲೆ ಹಲ್ಲೆಗೆ ಮುಂದಾಗಿದ್ದಂತಹ ಜಾದು ಅಲಿಯಾ ಸೈಯದ್ ಸೊಹೇಲ್ ಎನ್ನುವಂತ ಫೆಡ್ಲರ್ನ ಮೇಲೆ ಶೂಟೌಟ್ ನಡೆದಿದೆ. ಅದಕ್ಕೂ ಮುನ್ನ ಈ ಒಂದು ಭಯಾನಕವಾದಂತ ವಿಜುವಲ್ಸ್ ಅಂದ್ರೆ ಅವನು ಲಾಂಗ್ ಹಿಡಿದು ಹೇಗೆಲ್ಲ ಎದುರಿಸ್ದ ಪೊಲೀಸ್ನವರನ್ನ. ಪದೇ ಪದೇ ಪೊಲೀಸ್ನವರು ಮನವಿ ಮಾಡ್ತಾ ಇದ್ರು ಕೂಡ ಕೇರ್ ಮಾಡ್ಲಿಲ್ಲ. ಪೊಲೀಸ್ನವರ ಮೇಲೆ ಲಾಂಗ್ ಬೀಸೋದಕ್ಕೆ ಬಂದಂತ ಸಂದರ್ಭದಲ್ಲಿ ಪೊಲೀಸ್ನವರ ಪಿಸ್ತೂಲ್ ಸದ್ದು ಮಾಡಿದೆ. ಅದಕ್ಕೆ ಈಗ ಅವನು ಬಾಲ ಮುದುಡಿಕೊಂಡು ಗುಂಡೆ ತಿಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾನೆ. ಇನ್ನು ಈ ಸೈಯದ್ ಸೊಹೇಲ್ ಇವನು ಅಂತಿಂತ ಕಳ್ಳ ಅಲ್ಲ, ಇವನು ಖತರ್ನಾಕ್. ಈ ಹಿಂದೆ ಹಲವು ಅಪರಾಧ ಪ್ರಕರಣಗಳು, ಡಕಾಯಿತಿ, ಕೊಲೆ ಯತ್ನ, ಹಾಗೆ ಗಾಂಜಾ ಪೆಡ್ಲರ್, ಎಂ ಡಿ ಎಂ ಮಾತ್ರೆಗಳನ್ನು ಕೂಡ ಸರಬರಾಜು ಮಾಡ್ತಾ ಇದ್ದಂತ ಖತರ್ನಾಕ್ ಆಗಿದ್ದಂತ ಇವನು ಹಲವು ಪ್ರಕರಣಗಳಲ್ಲಿ ಬೇಕಾಗಿದ್ದ. ಇನ್ನು ಅವನು ಲಾಂಗ್ ಹಿಡಿದು ಮಾತ್ರ ಹಲ್ಲೆ ನಡೆಸಲು ಮುಂದಾಗಿದ್ದಂತ ಆ ದೃಶ್ಯಗಳು ಮಾತ್ರ ಭಯಾನಕವಾಗಿದ್ದವು. ಹಾಗೆ ಅವನ ಲಾಂಗ್ಗೆ ಯಾರಾದ್ರೂ ಸಿಕ್ಕಿದ್ರೆ ಅಲ್ಲೇ ಹೆಣ ಬೀಳ್ತಾ ಇತ್ತು. ಇದರ ಎಕ್ಸ್ಕ್ಲೂಸಿವ್ ದೃಶ್ಯಗಳು ನಿಮ್ಮ ಬ್ಲೂಮ್ ಟಿವಿಗೆ ಲಭ್ಯವಾಗಿದೆ. ಈ ಒಂದು ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರದ ಅಪರಾಧ ದಳದ ಅಡಿಷನಲ್ ಎಸ್ ಪಿ ಆಗಿರುವಂತಹ ನಾಗರಾಜ್ ರವರು ವಿವರಣೆಗಳನ್ನ ನೀಡಿದ್ರು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
बात सुनो, ए भाई बात सुनो, कुछ नहीं करता, बात सुनो। ओके ಲಾಂಗ್ छोड़ दो, छोड़, उधर से उधर से छोड़, नहीं कहीं क्या भी नहीं करता तुमको। लांग छोड़ो, लांग छोड़, तू उधर से कहीं को जाते होगा, लांग छोड़ो। ए रुको, ए ए
ಮಕ್ಕಳು ನೋಡಿ ಹೆಂಗ್ ತಪ್ಪಾಯ್ತಾರೆ.
ಅದೇನ ಶರ್ಟ್ ಚೇಂಜ್ ಮಾಡಿದ್ನಂತೆ ಬಳಿ ಮಗ, ಇದ್ರೊಳಗೆ ನೋಡಿದ್ರ?
ಭಾಗದಲ್ಲಿ ಈ ಟೋಲ್ ಸುತ್ತಮುತ್ತ ಗಾಂಜಾನ ಮಾರ್ತಾರೆ ಅಂತ ಮಾಹಿತಿ ಇತ್ತು. ಸೊ ಅವರು ಪೆಟ್ರೋಲಿಂಗಲ್ಲಿದ್ದಾಗ ಇಲ್ಲಿ ಬೈಲಲ್ಲಿ ಮೂರು ಜನ ವ್ಯಕ್ತಿಗಳು ನಿಂತಿದ್ದು ನೋಡ್ತಾರೆ. ನಮ್ಮ ಕ್ರೈಮ್ ಅವರು ಬರ್ತಾರೆ. ಸೈಯದ್ ಒಂದು ಡ್ಯೂಕ್ ಗಾಡಿನಲ್ಲಿ ಜಾದು ಅಲಿಯಾಸ್ ಸೈಯದ್ ಸುಹೇಲ್ ಅಂತೇಳಿ ನಿಂತಿರ್ತಾನೆ. ನಮ್ಮವ್ರು ಹೋಗಿ ಅವ್ರನ್ನ ಮಾತಾಡೋಕ್ಕೆ ಹೋಗಿದ ತಕ್ಷಣ ಅವನು ತನ್ನ ಶರ್ಟಿಂದ ಒಂದು ದೊಡ್ಡ ಡ್ರಾಗರ್ ತರ್ತಾನೆ. ಆಮೇಲೆ ಅವ್ರು ಐಡೆಂಟಿಫೈ ಮಾಡ್ತಾರೆ, ಅವನ ಹೆಸರು ಜಾದು ಅಲಿಯಾಸ್ ಸೈಯದ್ ಸುಹೇಲ್ ಅಂತೇಳಿ. ಹಿಡ್ಕೊಳ್ಳೋಕೆ ಹೋದಾಗ ಅವನು ಇವ್ರ ಮೇಲೆ, ಪೊಲೀಸವ್ರ ಮೇಲೆ, ನಮ್ಮ ಒಬ್ಬರ ಮೇಲೆ ಅಸಾಲ್ಟ್ ಮಾಡಿದ್ದಾರೆ ಕೃಷ್ಣಮೂರ್ತಿ ಅಂತ. ನಂತರ ಅವನು ಹಿಡಿಯೋಕ್ಕಾಗಿಲ್ಲ, ಅವನು ಎದುರಿಸಿ ಅವನಿಗೆ ಹೊಡ್ಕೊಳ್ಳೋದು, ಪೊಲೀಸರು ಹೊಡ್ಕೊಳ್ಳೋದು ಮಾಡ್ತಾನೆ. ಜೊತೆಗೆ ನಮ್ಮ ಹೊಸಕೋಟೆ ಠಾಣೆ ಇನ್ಸ್ಪೆಕ್ಟರ್ ಅಶೋಕ್ ಅವರು ಬಂದು ಅವನು ಒಂದು ಎಲ್ಲರಿಗೂ ನಿಯಂತ್ರಣಕ್ಕೆ ತರೋಕ್ಕಾಗದ ಕಾರಣ ಮತ್ತು ಹಲ್ಲೆ ಮಾಡೋ ಪೊಲೀಸರ ಮೇಲೆ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಇದ್ರಿಂದ ಮತ್ತು ಅವನ ಪ್ರಾಣಕ್ಕೆ ಸಂಚಕಾರ ತರ್ತಾನೆ ಅನ್ನೋ ಉದ್ದೇಶದಿಂದ ಅವನ ಮೇಲೆ ಫೈರ್ ಮಾಡಿ ಅವನು ವಶಕ್ಕೆ ಪಡೆದಿದ್ದೀವಿ. ಅವನಿಗೆ ಕಾಲಿಗೆ ಏಟಾಗಿದೆ, ಈಗ ಆಸ್ಪತ್ರೆಯಲ್ಲಿ ಇದ್ದಾನೆ. ಅವನು ಜಾದು ಅಲಿಯಾಸ್ ಸುಹೇಲ್ ಏನಿದ್ದಾನೆ ಆತನ ಮೇಲೆ ಈಗಾಗಲೇ ಇದೇ ಸ ಥರ ಪ್ರಕರಣ Yelahanka new town police station ಆಗಿತ್ತು. ಅಲ್ಲೂ ಪೊಲೀಸರ ಮೇಲೆ ಅಸಾಲ್ಟ್ ಮಾಡಿ ತಪ್ಪಿಸ್ಕೊಂಡಿರ್ತಾನೆ. ಮತ್ತು ಆತನು ನಮ್ಮ ಠಾಣೆ ಎಮ್ ಒ ಬಿ ಮತ್ತು ರೌಡಿ ಶೀಟರ್ ಆಗಿದ್ದು, ಈ ಹಿಂದೆ ಅವನ ಕಡೆಯಿಂದ ಒಂದು ಹತ್ತು ಬೈಕ್ಗಳನ್ನು ರಿಕವರಿ ಮಾಡಿದ್ವಿ. ಗಾಂಜಾ ಕೇಸುಗಳಿದ್ದಾವೆ. ಒಂಥರ ಅವನು ಸ್ವಲ್ಪ ಪರವಟ್ ಥರ ಇದ್ದಾನೆ. ಮೇಯ್ನ್ಲಿ ಅವನು ಈ ಭಾಗದಲ್ಲಿ ಹೊರ ರಾಜ್ಯದಿಂದ ಬರುವಂಥ ಗಾಂಜಾನ ಇಲ್ಲಿ ಒಂದು ಎಕ್ಸ್ಚೇಂಜ್ ಪಾಯಿಂಟ್ ಥರ ಮಾಡಿಕೊಂಡು ಕ್ರಮ ಇರುವಂಥ, ಸೊ ಅದ್ರ ಬಗ್ಗೆ ನಿಗಾ ವಹಿಸಬೇಕು ಅಂತ ಹೇಳಿದ್ವಿ. ಆ ಪ್ರಕಾರ ಸಂದರ್ಭದಲ್ಲಿ ಕ್ರಮ ಘಟನೆ ಜರುಗಿದೆ.
ಒಟ್ಟಾರೆ ಈಗ ಎಷ್ಟು ಜನ ಬಂದು
ಒಬ್ಬನ್ನ ತಗೊಂಡಿದ್ವಿ, ಇನ್ನಿಬ್ಬರು ಯಾರು ಓಡೋಗಿದ್ದಾರೆ ಅವ್ರದ್ದು ಮಾಹಿತಿ ಇದೆ. ಅವನ ಸೈಯದ್ ಸುಹೇಲ್ ಅಲ್ಲಿರ್ತದೆ, is the main ಈ ಭಾಗದ ಕಿಂಗ್ ಪಿನ್ ಥರ ಇದ್ದ ಅವನು. ಅವನ ಮೇಲೆ ಕ್ರಮ ತಗೊಂಡಿದ್ದೀವಿ. ಅದನ್ನು ಉಳಿದವ್ರನ್ನ ಬಂಧಿಸ್ತೀವಿ. ಮತ್ತು ಒಂದು ಡ್ಯೂಕು ಮತ್ತು ಯಾರು ಅವನು ಗಾಂಜಾ ತಗೊಳ್ಳೋಕೆ.
ಇಲ್ಲಿ ಬಂದಿದ್ದೀನಿ ಅಂತ ಎದ್ದು ಬಿದ್ದು ಬಂದು.
ಪೊಲೀಸರು ರಿಕ್ವೆಸ್ಟ್ ಕೊಡ್ತಾರೆ.
ಅರೆ ರೇ, ಇದ್ಯಾವುದೋ ಸಿನಿಮಾದಲ್ಲಿ ಲಾಂಗ್ ಹಿಡ್ಕೊಂಡು ಇವನು ವರ್ಷೆ ತೋರಿಸ್ತಿದ್ದಾನೆ ಅಂದ್ಕೊಂಡ್ರ? ಇವನು ಅಂತಿಂತ ಸಿನಿಮಾದ ವಿಲನ್ ಅಲ್ಲ ಅಥವಾ ಹೀರೋನೂ ಅಲ್ಲ. ಇವನು ನಿಜ ಜೀವನದಲ್ಲಿ ಖತರ್ನಾಕ್ ಕೇಲ್ ಕಿಲಾಡಿ ಅಂತ ಹೇಳ್ಬೋದು ಅಥವಾ ಖತರ್ನಾಕ್ ಖಳನಾಯಕ. ಇವನು ಬೆಂಗಳೂರು ಸುತ್ತಮುತ್ತಲೂ ಒಂದಷ್ಟು ಗಾಂಜಾ ಪೆಡ್ಲರ್ ಆಗಿದ್ದ, ಗಾಂಜಾ ಸರಬರಾಜು ಮಾಡ್ತಾ ಇದ್ದ, ಎಂ ಡಿ ಎಂ ಮಾತ್ರೆಗಳನ್ನ ಸರಬರಾಜು, ಹಲವು ಕಳ್ಳತನ ಪ್ರಕರಣಗಳು, ಹಾಗೆ ಕೊಲೆ ಯತ್ನ, ರಾಬರಿ ಪ್ರಕರಣಗಳಲ್ಲಿ ಬೇಕಾಗಿದ್ದಂತ ಸೈಯದ್ ಸೋಹೆಲ್ ಜಾದು. ಅಂದ್ರೆ ಇವನು ಒಂದ್ ರೀತಿಯಾಗಿ ಯಾವುದೇ ವಾಹನ ನೋಡಿದ್ರೆ, ಯಾವುದೇ ಮನೆ ನೋಡಿದ್ರೆ, ಯಾವುದೇ ರಾಬರಿಯನ್ನ ನೋಡಿದ್ರೆ ಇವನು ಒಂದ್ ರೀತಿಯಾದಂತ ಜಾದೂನೇ ಮಾಡ್ತಾ ಇದ್ನಂತೆ ಅಂತ ಖತರ್ನಾಕ್ ಆಗಿದ್ದ. ಇವತ್ತು ಇವನ ಟೈಮ್ ಸರಿ ಇರ್ಲಿಲ್ಲ ಅನ್ಸುತ್ತೆ. ಟೋಲ್ ಬಳಿ ಡ್ಯೂಕ್ ವಾಹನದಲ್ಲಿ ಒಂದಿಬ್ಬರನ್ನ ಹಾಕೊಂಡ್ ಬಂದು ಗಾಂಜಾ ರಿಸೀವ್ ಮಾಡಲು ಬಂದಿದ್ದ ಈ ಸಂದರ್ಭದಲ್ಲಿ ಪೊಲೀಸ್ನವರು ದಾಳಿ ಮಾಡ್ತಾರೆ. ಅವನು ಶರಣಾಗಲು ಹಲವು ಬಾರಿ ಮನವಿ ಮಾಡಿಕೊಂಡ್ರು ಕೂಡ ಸಿಗೋದಿಲ್ಲ. ಕೊನೆಗೆ ಪೊಲೀಸ್ನವರು ಅವರ ರಿವಾಲ್ವರ್, ಅಂದ್ರೆ ಹೊಸಕೋಟೆ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಅಶೋಕ್ ರವರು ತಮ್ಮ ಸೊಂಟದಲ್ಲಿದ್ದಂಥ ರಿವಾಲ್ವರ್ ತೆಗೆದುಕೊಂಡು ಇವನ್ನ ಶೂಟೌಟ್ ಮಾಡಿದ್ರು. ಈಗ ಕೆಡ್ಡಾಕಿ ಕೆಡವಲ್ಲಿ ಯಶಸ್ವಿಯಾಗಿದ್ದಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾನೆ. ಇವನ ಹಿಂದಿರುವಂತಹ ಗ್ಯಾಂಗ್ ನನ್ನ ಈಗ ಹೊಸಕೋಟೆ ಪೊಲೀಸ್ನವರು ಪತ್ತೆ ಹಚ್ಚಬೇಕಾಗಿದೆ. ಈ ಎಲ್ಲ ಗ್ಯಾಂಗ್ನ ಎಲ್ಲ ಮಾಹಿತಿಗಳು ಕೂಡ ಲಭ್ಯ ಆಗಲಿದೆ. ಬೆಂಗಳೂರು ನಶೆಯಿಂದ ಹೊರಬರಬೇಕು ಅಂತಂದ್ರೆ ಇಂತಹವ್ರನ್ನ ಎಡಮುರಿ ಕಟ್ಟಬೇಕು. ಇಂದು ಹೊಸಕೋಟೆ ಪೊಲೀಸ್ ಇನ್ಸ್ಪೆಕ್ಟರ್ ಅಶೋಕ್ ರವರು ಮಾಡಿದಂತ ಕೆಲಸಕ್ಕೆ ಇಡೀ ಹೊಸಕೋಟೆಯ ನಾಗರಿಕರು ಹ್ಯಾಂಡ್ಸ್ ಆಫ್ ಹೇಳ್ತಿದ್ದಾರೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.